ಗಾಂಧೀಜಿಯ ಕುರಿತಾದ ಕೃತಿಯ ಆಯ್ದ ಬರಹಗಳ ಧ್ವನಿರೂಪ. ಕೃತಿ ಬಹುರೂಪಿ ಗಾಂಧಿ. ಮೂಲ ರಚನೆ ಅನು ಬಂದೋಪಾಧ್ಯಾಯ. ಕನ್ನಡಕ್ಕೆ ಅನುವಾದಿಸಿದವರು ಎಂ ಜಯರಾಮ ರೈ. ಓದುತ್ತಿರುವವರು ಸೋಮಲಿಂಗಪ್ಪ ಬೆಣ್ಣಿ. ಗಾಂಧೀಜಿಯವರು ಹೆಚ್ಚು ಹೆಚ್ಚು ಸಾರ್ವಜನಿಕ ಕೆಲಸಗಳಲ್ಲಿ ತೊಡಗಿದ ಫಲವಾಗಿ ತಮ್ಮ ಗಮನವನ್ನು ತಮ್ಮ ಕುಟುಂಬದ ಕಡೆಗಾಗಲಿ ನ್ಯಾಯವಾದಿಯ ವೃತ್ತಿಗಾಗಲಿ ಕೊಡಲಾಗಲಿಲ್ಲ. ತಾವು ಜನಸೇವೆ ಮಾಡಬೇಕೆಂದು ಬಯಸುವುದಾದರೆ ಸುಖ ಸೌಖ್ಯಗಳನ್ನು ತ್ಯಜಿಸಿ ಸಕಲ ಸಂಪತ್ತನ್ನೂ ಬಿಟ್ಟು ಸಂಗ್ರಹ ಬುದ್ಧಿ ಇಲ್ಲದೆ ಐಚ್ಛಿಕ ಬಡತನದ ಬಾಳನ್ನು ಬದುಕಬೇಕಾಗುತ್ತದೆ ಎಂದು ಗಾಂಧೀಜಿಗೆ ಅರಿವಾಯಿತು. ಮುಂದೊಂದು ದಿನ ವಸ್ತುಗಳನ್ನು ಕೂಡಿಸುವುದು ಅಪರಾಧ ಎನ್ನುವ ಭಾವನೆಯು ಅವರಿಗೆ ಬಂದಿತು. ಆಗ ವಸ್ತುಗಳ ತ್ಯಾಗದಲ್ಲೇ ಅವರಿಗೆ ಹೆಚ್ಚಿನ ಆನಂದವಿದೆ ಎನ್ನುವ ಅನುಭವ ಆಯಿತು. ಒಂದರ ಹಿಂದೆ ಒಂದರಂತೆ ವಸ್ತುಗಳು ಅವರನ್ನು ಬಿಟ್ಟು ತೊಲಗಿದವು. ತಮ್ಮ ಹಿರಿಯರ ಆಸ್ತಿಯ ಮೇಲಿನ ಹಕ್ಕನ್ನು ಬಿಟ್ಟುಕೊಟ್ಟರು. ವಿಮಾ ಪಾಲಿಸಿಯ ಕಂತನ್ನು ಕಟ್ಟದೆ ವ್ಯರ್ಥಗೊಳಿಸಿದರು. ತಿಂಗಳಿಗೆ ನಾಲ್ಕು ಸಾವಿರ ರೂಪಾಯಿ ಸಂಪಾದನೆ ಇದ್ದ ನ್ಯಾಯವಾದಿಯ ವೃತ್ತಿಯನ್ನು ತೊರೆದರು. ದಕ್ಷಿಣ ಆಫ್ರಿಕಾದ ಸಹೋದ್ಯೋಗಿಗಳು ಕೊಟ್ಟಿರುವಂತಹ ಚಿನ್ನ, ಬೆಳ್ಳಿ ಮತ್ತಿತರ ಆಭರಣಗಳು ಮತ್ತು ಫೀನಿಕ್ಸ್ ಆಶ್ರಮದ ಆಸ್ತಿಗಳನ್ನೆಲ್ಲ ಸೇರಿಸಿ ಒಟ್ಟು ಅರವತ್ತೈದು ಸಾವಿರ ರೂಪಾಯಿ ಮೂಲಧನದ ಆಡಳಿತವನ್ನು ಧರ್ಮದರ್ಶಿ ಮಂಡಳಿಗೆ ಒಪ್ಪಿಸಿ ಸಾರ್ವಜನಿಕ ಸೇವೆಗೆ ಬಳಸುವ ವ್ಯವಸ್ಥೆ ಮಾಡಿದರು. ತಮ್ಮ ಸ್ವಂತ ಜೀವನದ ಭದ್ರತೆಯ ವ್ಯವಸ್ಥೆ ಮಾಡಲು ನಿರಾಕರಿಸಿದರು. ಹೆಂಡತಿ, ಮಕ್ಕಳು ಮತ್ತು ಬಂಧುಗಳ ಮಟ್ಟಿಗೂ ಈ ವಿಚಾರದಲ್ಲಿ ನಿಷ್ಠುರರಾಗಿಯೇ ನಡೆದುಕೊಂಡರು. ಅವರ ಬದುಕಿನ ಕಡೆಯ ನಲವತ್ತು ವರ್ಷಗಳಲ್ಲಿ ಗಾಂಧೀಜಿ ಸ್ನೇಹಿತರು ಮತ್ತು ಅಭಿಮಾನಿಗಳು ಸ್ವಯಂ ಪ್ರೇರಣೆಯಿಂದ ನೀಡಿದ ಕೊಡುಗೆಗಳಿಂದಲೇ ಬಾಳಿದರು. ಗಾಂಧೀಜಿ ಮತ್ತು ಅವರ ಕುಟುಂಬ ಟಾಲ್ಸ್ಟಾಯ್ ಆಶ್ರಮದಲ್ಲಿದ್ದಾಗ ಖರ್ಚು ವೆಚ್ಚಗಳನ್ನೆಲ್ಲ ಜರ್ಮನ್ ಸ್ನೇಹಿತ ಕಾಲೆನ್ ಬಾಕ್ ನೋಡಿಕೊಂಡರು. ಭಾರತದ ಆಶ್ರಮಗಳ ವೆಚ್ಚವನ್ನು ಗಾಂಧೀಜಿಯ ಮೇಲೆ ಸಹಾನುಭೂತಿಯುಳ್ಳ ಸಜ್ಜನರೇ ನೋಡಿಕೊಂಡರು.
ಪಂಡಿತ್ ಮದನ್ ಮೋಹನ ಮಾಳವೀಯರನ್ನು ಭಿಕ್ಷುಕರ ರಾಜಕುಮಾರನೆಂದು ವರ್ಣಿಸಲಾಗುತ್ತದೆ. ಗಾಂಧೀಜಿ ಭಿಕ್ಷುಕರ ಚಕ್ರವರ್ತಿ ಆಗಿದ್ದರು. ಸಾರ್ವಜನಿಕ ಉದ್ದೇಶಕ್ಕಾಗಿ ಭಿಕ್ಷೆ ಎತ್ತಿದವರ ಚರಿತ್ರೆಯಲ್ಲಿ ಗಾಂಧೀಜಿ ದಾಖಲೆ ಸ್ಥಾಪಿಸಿದರು. ತಮ್ಮ ಈ ಸಾಮರ್ಥ್ಯವನ್ನು ಗಾಂಧೀಜಿ ದಕ್ಷಿಣ ಆಫ್ರಿಕಾದಲ್ಲಿ ನೇಟಾಲ್ ಇಂಡಿಯನ್ ಕಾಂಗ್ರೆಸ್ನ ಸದಸ್ಯರಿಂದ ಚಂದ ಸಂಗ್ರಹಿಸುವ ಕಾರ್ಯದ ಹೊಣೆಯನ್ನು ಹೊತ್ತಿದ್ದಾಗ ಕಂಡುಕೊಂಡರು. ಒಂದು ಸಂಜೆ ತುಂಬ ತಡವಾಗಿ ಅವರೊಮ್ಮೆ ಒಬ್ಬ ಶ್ರೀಮಂತ ದಾನಿಯ ಮನೆಗೆ ತೆರಳಿದರು. ಆತ ಎಂಬತ್ತು ರೂಪಾಯಿ ಕೊಡುವೆನೆಂದು ನಿರೀಕ್ಷಿಸಲಾಗಿತ್ತು. ಎಲ್ಲ ಒತ್ತಾಯ ಮನವೊಲಿಸುವಿಕೆ ವ್ಯರ್ಥವಾಯಿತು. ಆತ ಕೇವಲ ಐವತ್ತು ರೂಪಾಯಿ ಕೊಟ್ಟು ಸುಮ್ಮನಾದ. ಗಾಂಧೀಜಿಗೆ ತುಂಬ ಹಸಿವಾಗಿತ್ತು, ಬಳಲಿದ್ದರು. ಆದರೂ ಛಲ ಬಿಡಲಿಲ್ಲ. ಇಡೀ ರಾತ್ರಿ ಆ ಶ್ರೀಮಂತನ ಮನೆಯಲ್ಲಿ ತಳವೂರಿದರು. ಬೆಳಗಾಗುವ ವೇಳೆಗೆ ಎಂಬತ್ತು ರೂಪಾಯಿ ಪಡೆದೇ ಅಲ್ಲಿಂದ ಹೊರಗೆ ಬಂದರು. ಒಮ್ಮೆ ಹಣದ ಸಂಗ್ರಹದಲ್ಲಿ ಒಂದು ಕವಡೆ ನಾಣ್ಯ ಬ ಕಂಡುಬಂದಿತು. ಆ ದೇಣಿಗೆ ಗಾಂಧೀಜಿಗೆ ಬಂಗಾರಕ್ಕಿಂತಲೂ ಬೆಲೆ ಬಾಳುವ ಅತಿ ದೊಡ್ಡ ತ್ಯಾಗದ ಸಂಕೇತವಾಗಿ ಕಂಡುಬಂತು. ಒಮ್ಮೆ ಕೊಲೆಗಡುಕ ಗಲ್ಲಿಗೇರುವ ಮುನ್ನ ತನ್ನ ಕೊನೆಯ ಇಚ್ಛೆಯಾಗಿ ತನ್ನಲ್ಲಿದ್ದ ಒಟ್ಟು ನೂರು ರೂಪಾಯಿಗಳನ್ನು ರಾಷ್ಟ್ರದ ಕೆಲಸಕ್ಕಾಗಿ ಗಾಂಧೀಜಿಗೆ ನೀಡಬಯಸಿದ್ದ. ಸಭೆಯಿಂದ ತೆರಳುವಾಗ ಪ್ರತಿ ಸಲವೆಂಬಂತೆ ಹಣವನ್ನೆಣಿಸಲು ಮತ್ತು ಸಭೆಯ ಸ್ಥಳದಿಂದ ಹಣವನ್ನು ಒಯ್ಯಲು ಗಾಂಧೀಜಿಗೆ ನಾಲ್ಕಾರು ಕಾರ್ಯಕರ್ತರ ಅವಶ್ಯಕತೆ ಬೀಳುತ್ತಿತ್ತು. ತಾಮ್ರದ ನಾಣ್ಯಗಳೇ ಹೆಚ್ಚಾಗಿ ಸಂಗ್ರಹವಾಗಿದ್ದ ಒಂದು ಸಂದರ್ಭದಲ್ಲಿ ನಾಣ್ಯಗಳನ್ನೆಣಿಸಿ ಹಸಿರು ಬಣ್ಣಕ್ಕೆ ತಿರುಗಿದ್ದ ತನ್ನ ಅಂಗೈಗಳನ್ನು ಸ್ವಯಂ ಸೇವಕನೊಬ್ಬ ಗಾಂಧೀಜಿಗೆ ತೋರಿಸಿದ್ದ. ಬಡಜನರು ವರ್ಷಾನುಗಟ್ಟಲೆ ಭೂಮಿಯಡಿಯಲ್ಲಿ ಬಚ್ಚಿಟ್ಟ ಪರಿಣಾಮವಾಗಿ ಕಿಲುಬು ಹಿಡಿದಿದ್ದ ನಾಣ್ಯಗಳನ್ನು ಗಾಂಧೀಜಿಗೆ ದೇಣಿಗೆ ನೀಡಿದ್ದರು. ಆ ಕಿಲುಬಿನ ಹಸಿರು ಸ್ವಯಂ ಸೇವಕನ ಕೈಗಳಿಗೆ ಮೆತ್ತಿಕೊಂಡಿತ್ತು. ಈ ದೇಣಿಗೆ ಸಾರ್ಥಕವಾದುದು. ನಮ್ಮ ಪಾಲಿಗೆ ಅದೊಂದು ಸಮರ್ಪಣೆ, ಅವರ ಪಾಲಿಗೆ ನಿರಾಶೆಯಿಂದ ಕತ್ತಲಾದ ಪ್ರಪಂಚದಲ್ಲೊಂದು ಆಶಾಕಿರಣ, ಭವಿಷ್ಯದಲ್ಲಿ ಬರಲಿರುವ ಒಳ್ಳೆಯ ಸಂಗತಿಗಳ ಸಂಕೇತ ಅದು ಎಂದರು ಗಾಂಧೀಜಿ. ಜೀವನೋಪಾಯಕ್ಕಾಗಿ ಭಿಕ್ಷಾವೃತ್ತಿಯನ್ನು ವೃತ್ತಿಯನ್ನು ಅವಲಂಬಿಸುವುದನ್ನು ಗಾಂಧೀಜಿ ಪ್ರೋತ್ಸಾಹಿಸಲಿಲ್ಲ. ಸನ್ನಡತೆಯ ಎಲ್ಲ ಭಾವಗಳನ್ನು, ಆತ್ಮಗೌರವವನ್ನು ಬಿಟ್ಟು ಭಿಕ್ಷುಕನೊಬ್ಬ ಆಹಾರಕ್ಕಾಗಿ ಚಡಪಡಿಸುವುದು ಗಾಂಧೀಜಿ ವಾಕರಿಕೆ ತರಿಸುತ್ತಿತ್ತು. ಬಡವರಿಗೆ ಕೆಲಸ ಕೊಡಿಸುವವರ ಬದಲು ಅವರಿಗೆ ಭಿಕ್ಷೆ ನೀಡುವುದಕ್ಕೆ ಅವರ ಸಮ್ಮತಿ ಇರಲಿಲ್ಲ. ಭಾರತದಲ್ಲಿ ಎಪ್ಪತ್ತೈದು ಲಕ್ಷಕ್ಕಿಂತಲೂ ಹೆಚ್ಚು ಭಿಕ್ಷುಕ ಬೈರಾಗಿಗಳಿರುವ ಬಗ್ಗೆ ಗಾಂಧೀಜಿ ವಿಷಾದ ವ್ಯಕ್ತಪಡಿಸಿದರು. ಶಾರೀರಿಕವಾಗಿ ದುರ್ಬಲರಾದವರಲ್ಲದೆ ಇತರ ಯಾವುದೇ ವ್ಯಕ್ತಿ ಸಮಾಜಕ್ಕೆ ಪ್ರಯೋಜನಕಾರಿಯಾದ ಯಾವುದಾದರೂ ಕೆಲಸ ಮಾಡದೆ ದಾನದ ಕೂಳಿನಿಂದ ಬದುಕುವುದನ್ನು ಅವರು ಅನುಮೋದಿಸಲಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ಭಿಕ್ಷೆ ನೀಡುವುದು, ಸ್ವೀಕರಿಸುವುದು ತಪ್ಪೆಂದು ಅವರ ಅಭಿಪ್ರಾಯವಾಗಿತ್ತು. ದೃಢಕಾಯರಾಗಿದ್ದೂ ಬೇಡುವುದೆಂದರೆ ಕಳ್ಳತನ ಮಾಡಿದಂತೆ ಎಂದು ಗಾಂಧೀಜಿಯ ಭಾವನೆಯಾಗಿತ್ತು.
हे गिरिधारी जय सबको सन्मति दे भगवान।
ಬಿಹಾರ ಭೂಕಂಪದಿಂದ ನಿರ್ಗತಿಕರಾದವರಿಗೆ ಗಾಂಧೀಜಿ ನಿರಾಶ್ರಿತರ ಶಿಬಿರಗಳಲ್ಲಿ ಅವರಿಗೆ ಕೊಡಲಾದ ಅನ್ನ, ವಸತಿ ಮತ್ತು ವಸ್ತ್ರಗಳಿಗೆ ಪ್ರತಿಯಾಗಿ ಕೆಲಸ ಮಾಡುವಂತೆ ಬೋಧಿಸಿದರು. ಇಲ್ಲವಾದರೆ ಸಾರ್ವಜನಿಕ ದಾನ ದೇಣಿಗೆಗಳ ಮೇಲೆಯೇ ಅವಲಂಬಿಸಿ ಬದುಕುವ ಪ್ರವೃತ್ತಿ ಅದರಲ್ಲುಂಟಾಗಬಹುದೆಂದು ಎಚ್ಚರಿಕೆ ಇತ್ತರು. ಸಾರ್ವಜನಿಕ ದಾನದಿಂದ ಬದುಕುವುದು ಯಾರಿಗಾಗಲಿ ಸರಿಯಾದುದಲ್ಲ. ಅಂಥವರಿಗೆ ಗಾಂಧೀಜಿಯ ಬುದ್ಧಿವಾದ ಈ ರೀತಿ ಇತ್ತು: ಪ್ರಾಮಾಣಿಕವಾಗಿ ಒಳ್ಳೆಯ ಕೆಲಸ ಮಾಡಿ, ನನಗೆ ಭಿಕ್ಷುಕರು ಬೇಕಾಗಿಲ್ಲ, ಕೆಲಸವನ್ನು ಕೇಳಿ ಪಡೆಯಿರಿ ಮತ್ತು ಶ್ರದ್ಧೆಯಿಂದ ಕೆಲಸ ಮಾಡಿ, ಭಿಕ್ಷೆ ಬೇಡದಿರಿ. ಇಲ್ಲಿಯವರೆಗೆ ಬಹುರೂಪಿ ಗಾಂಧಿ ಕೃತಿಯ ಆಯ್ದ ಬರಹದ ಧ್ವನಿರೂಪ ಕೇಳಿದಿರಿ.